Audio Jungle. Audio Jungle.
ಇಲ್ಲ, ಅಲ್ಲಿ ಹೆಂಗೆ ಅಲ್ಲಿ ಹೆಂಗೆ ಬಿಡ್ತಾರೆ ಈಗ? ಹತ್ರ ಬಿಡ, ಹತ್ರ.
ಬೆಳಗಿನ ಜಾವ ಗದಗ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾಲ್ಕು ಮಂದಿಗೆ ಮರ್ಡರ್ ಆಗಿ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೆವು. Forty eight hours to seventy two hours ಒಳಗೇನೆ ಒಳ್ಳೆ ಕಾರ್ಯಾಚರಣೆ ಮಾಡಿ ಗದಗ್ ಎಸ್ ಪಿ ಮತ್ತು ಅವ್ರ ತಂಡ ಕೇಸ್ ಒಂದು ಡಿಟೆಕ್ಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಶ್ಲಾಘಿಸ್ತೇವೆ. ಈ ಕೇಸ್ನಲ್ಲಿ ಎಂಟು ಜನ ಸದ್ಯಕ್ಕೆ ಅರೆಸ್ಟ್ ಮಾಡಿ ಈ ಕೇಸ್ ಡಿಟೆಕ್ಟ್ ಆಗಿದೆ. ಈ ಎಂಟು ಜನರು ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ನಾವು ಸೆಕ್ಯೂರ್ ಮಾಡಿದ್ದೀವಿ ಅವರಿಗೆ. ಅವ್ರ ಹೆಸರು ವಿನಾಯಕ್ ಬಾಖಳೆ, ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾನೆ, ಮೂವತ್ತೊಂದು ವರ್ಷ, son of Prakash Bakale, resident of Gadag. Prakash Bakale ಈ ಕೇಸ್ನಲ್ಲಿ ನಮಗೆ ಕಂಪ್ಲೇನೆಂಟ್ ಆಗಿದ್ದಾರೆ. ಪ್ರಕಾಶ್ ಬಾಕಳೆ ಮತ್ತು ವಿನಾಯಕ್ ಬಾಕಳೆ ಮಧ್ಯದಲ್ಲಿ ರಿಲೇಷನ್ ತಂದೆ ಮಗ. ಪ್ರಕಾಶ್ ಬಾಕಳೆ ಅವ್ರ ತಂದೆ, ವಿನಾಯಕ್ ಬಾಕಳೆ ಮಗ. ಎರಡನೇ ಅಕ್ಯೂಸ್ಡ್ ಫೈರೋಜ್ ಅಂತ, ಇಪ್ಪತ್ತೊಂಬತ್ತು ವರ್ಷ, ಕಾರ್ ಸೆಲ್ಲಿಂಗ್ ಬ್ರೋಕರ್ ಆಗಿದ್ದಾನೆ ಇಲ್ಲಿ ಗದಗ್ನಲ್ಲಿ, resident of Gadag town, son of Nisar Ahmed Khaji. ಮೂರನೇದು ಜೀಶಾನ್, ವಯಸ್ಸು ಇಪ್ಪತ್ನಾಲ್ಕು ವರ್ಷ, son of Mehboob Ali Khaji, resident of Gadag town. ನಾಲ್ಕನೇದು ಸಾಹಿಲ್ ಅಶ್ಫಾಕ್ ಖಾಜಿ, ಹತ್ತೊಂಬತ್ತು ವರ್ಷ, car washer, resident of Miraj, Maharashtra. Sohail Ashfaq Khaji, ಹತ್ತೊಂಬತ್ತು ವರ್ಷ, ಹಮಾಲಿ ಕೆಲಸ ಮಾಡ್ತಾನೆ, ರೆಸಿಡೆಂಟ್ ಆಫ್ ಮಿರಜ್. ಈ ಸಾಹಿಲ್ ಮತ್ತು ಸೋಹೆಲ್ ಇಬ್ಬರು ಬ್ರದರ್ಸ್ ಮತ್ತು ಟ್ವಿನ್ಸ್ ಇದ್ದಾನೆ.
ಆರನೇದು ಸುಲ್ತಾನ್ ಜಿಲಾನಿ ಶೇಖ್, ಇಪ್ಪತ್ತ್ಮೂರು ವರ್ಷ, ರೆಸಿಡೆಂಟ್ ಆಫ್ ಮಿರಾಜ್. ಏಳನೇದು ಮಹೇಶ್ ಜಗನ್ನಾಥ್ ಸಾಲುಂಖೆ, ವಯಸ್ಸು ಇಪ್ಪತ್ತೊಂದು ವರ್ಷ, ರೆಸಿಡೆಂಟ್ ಆಫ್ ಮಿರಜ್. ಎಂಟನೇದು ವಾಹಿದ್ ಲಿಯಾಕತ್ ವ್ಯಾಪಾರಿ, age twenty one, resident of Miraj. Vinayak, Firoz ಮತ್ತು ಜೀಶಾನ್. ವಿನಾಯಕ್ ಇದು ಹೇಳಿಕೆ ಪ್ರಕಾರ ಈ ಐದು ಜನ ಮಿರಜ್ದಿಂದ ಕಾಂಟ್ರಾಕ್ಟ್ ಕಿಲ್ಲರ್ಸ್ ಹೈರ್ ಮಾಡಿದ್ದಾರೆ. ಅವರಿಗೆ ಅವ್ರ ಡೀಲ್ ಪ್ರಕಾರ ಅರವತ್ತೈದು ಲಕ್ಷ ಇವರಿಗೆ ಫೈರೋಜ್ ಮೂಲಕ, ಥ್ರೂ ಫೈರೋಜ್ ಕೊಡಬೇಕಾಗಿತ್ತು ಮತ್ತು ಅಡ್ವಾನ್ಸ್ನಲ್ಲಿ ಹತ್ತು ಲಕ್ಷ ಕೊಡಬೇಕಾಗಿತ್ತು. ಸದ್ಯಕ್ಕೆ ಎರಡು ಲಕ್ಷ ಡೆಲಿವರ್ ಆಗಿತ್ತು ವಿನಾಯಕ್ ಕಡೆಯಿಂದ. ಮತ್ತು ತಮಗೆ ಎಲ್ಲರಿಗೆ ವಿಷಯ ಗೊತ್ತಿತ್ತು, ನೈನ್ಟೀನ್ತಿಂದಲೇ ನಾವು ಮಾತಾಡಿ ಅವು ಹೇಳಿದೆವು ಆವಾಗ. ಟ್ವೆಂಟಿ ಫೋರ್ ಸೆವೆನ್ ಈ ಎರಡು ದಿವಸದಲ್ಲಿ, ಮೂರು ದಿವಸ ಒಳಗೇನೆ ಈ ಕಾರ್ಯಾಚರಣೆ ಮಾಡಿ ಬೇರೆ ಬೇರೆ ಕಡೆಯಿಂದ, ಇನ್ಕ್ಲೂಡಿಂಗ್ ಮಿರಜ್ ಕಡೆಯಿಂದ ಇವರಿಗೆ ಸೆಕ್ಯೂರ್ ಮಾಡಿ ಈಗ ಮುಂದಿನ ಕಾರ್ಯ ಕಾರ್ಯಾಚರಣೆ ನಾವು ಈಗ ಇನ್ವೆಸ್ಟಿಗೇಷನ್ ನಾವು ಟೇಕಪ್ ಮಾಡ್ತೇವೆ. ಈ ಕೇಸ್ನಲ್ಲಿ ನಮಗೆ ನಮ್ಮ ಸ್ಟೇಟ್ ಸೇರಿಬಿಟ್ಟು ಮೂರು ಸ್ಟೇಟ್ ಇನ್ವಾಲ್ವ್ಮೆಂಟ್ ಕ್ರಿಮಿನಲ್ ಆ್ಯಕ್ಟಿವಿಟಿನಲ್ಲಿ ಆಗಿತ್ತು. ಗೋವಾನಲ್ಲಿ ಕೂಡ ನಮ್ಮ ಸ್ವಲ್ಪ ಆ್ಯಕ್ಟಿವಿಟಿ ಇತ್ತು. ಸೊ ಇದು ಯಾವ ರೀತಿಯಲ್ಲಿ ಒಳ್ಳೆ ಕೆಲಸ ನೇಮಗೌಡ ಅವ್ರ ನೇತೃತ್ವದಲ್ಲಿ ನಡೆದಿದೆ, ಇದು ನೋಡಿಬಿಟ್ಟು ನಮ್ಮ ಮಾನ್ಯ D G N ಅಭಿ I G P ಸಾಹೇಬರು ಈ ಇನ್ವೆಸ್ಟಿ ಕೇಸ್ ಡಿಟೆಕ್ಷನ್ ಮಾಡಿದ ಟೀಮ್ಗೆ ಐದು ಲಕ್ಷ ಬಹುಮಾನ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕೇಸ್ನಲ್ಲಿ ಹೀಗೆ ಇಂಥ ಭೀಕರ ಸಿಚುವೇಶನ್ ಇವರು ಪ್ಲ್ಯಾನ್ ಮಾಡಿದ್ದಾರೆ, ಅದು ಬ್ಯಾಕ್ಗ್ರೌಂಡ್ ಇದೆ. ಅದರಲ್ಲಿ ಅದರ ಬಗ್ಗೆ ನಾವು ಜಾಸ್ತಿ ಮಾತಾಡಲಿಕ್ಕೆ ಆಗಲ್ಲ, ಯಾಕಂದರೆ ಇನ್ವೆಸ್ಟಿಗೇಷನ್ ನಾವು ಈ ಸಂದರ್ಭದಲ್ಲಿ ಮಾಡಿಬಿಟ್ಟು ನಮ್ಮ ಫೋಕಸ್ ಸಬ್ಸಿಕ್ವೆಂಟ್ ಎಷ್ಟು ಬೇಗ ಚಾರ್ಜ್ ಶೀಟ್ ನಾವು ಮಾಡಲಿಕ್ಕಾಗುತ್ತೆ ಅಷ್ಟು ಬೇಗ ಮಾಡಿಬಿಟ್ಟು ಕೋರ್ಟ್ನಲ್ಲಿ ಕೂಡ ನಾವು ಪುಷ್ ಮಾಡ್ತೀವಿ. ಅವರಿಗೆ ಕಠಿಣ, ಅತಿ ಕಠಿಣ ಶಿಕ್ಷೆ ಒಂದು ಆಗಬೇಕು, ನಮ್ಮ ಒಂದು ಎಫರ್ಟ್ ಇರುತ್ತೆ ನಮ್ಮ ಕಡೆಯಿಂದ. ವಿನಾಯಕ್ ಮತ್ತು ಅವರ ತಂದೆ ಮಧ್ಯದಲ್ಲಿ ಒಂದು ಡಿಸ್ಪ್ಯೂಟ್ ಡೆವಲಪ್ ಆಯಿತು ಲಾಸ್ಟ್ ಫೈವ್ ಸಿಕ್ಸ್ ಮಂತ್ಸ್ನಲ್ಲಿ. ಅವ್ರ ತಂದೆ ವಿನಾಯಕ್ ಹೆಸರಲ್ಲಿ ಸಾಕಷ್ಟು ಪ್ರಾಪರ್ಟಿ ಮಾಡಿ ಮಾಡಿದರು. ಲಾಸ್ಟ್ ಫೈವ್ ಸಿಕ್ಸ್ ಮಂತ್ಸ್ನಲ್ಲಿ ಸ್ವಲ್ಪ ಪ್ರಾಪರ್ಟಿ ವಿನಾಯಕ್ ಸೇಲ್ ಮಾಡಿಬಿಟ್ಟಿದ್ದಾನೆ. ಅದು ಅವ್ರ ತಂದೆಗೆ ಇಷ್ಟ ಆಗಿಲ್ಲ. ಅವ್ರ ಮಧ್ಯದಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಆಗಿ ಸ್ವಲ್ಪ ಗಲಾಟೆ ಕೂಡ ಆಗಿದೆ, ಮಾತು ಮಾತು. ಮತ್ತು ಅವ್ರಿಗೆ ವಾರ್ನ್ ಮಾಡಿದ್ದಾರೆ, ವಿನಾಯಕ್ಗೆ ಪ್ರಕಾಶ್ ಬಾಕ್ಲೆ ಅವರು ವಾರ್ನ್ ಮಾಡಿದ್ದಾರೆ, ಇನ್ನು ಮುಂದೆ ನನ್ನ ಪರ್ಮಿಷನ್ ಇಲ್ಲದೆ ಯಾವುದೇ ಪ್ರಾಪರ್ಟಿ ಸೇಲ್ ಮಾಡಬಾರ್ದು, ಇಲ್ಲಾಂದರೆ ನಾವು ನೋಡ್ಕೊಳ್ತೀವಿ. ಈ ಒಂದು ಈ ಥರ ಘಟನೆ ನಡೆದ ನಂತರ ಇವ್ರ ತಲೆಗೆ ಏನು ಬಂದಿದೆ, ಅದರಲ್ಲಿ ಏನು ಆಗಿದೆ, ಆ ಮಧ್ಯದಲ್ಲಿ ಏನು ಲಿಂಕ್ ಇದೆ, ಆ್ಯಂಡ್ ಮ್ಯಾಟರ್ ಆಫ್ ಇನ್ವೆಸ್ಟಿಗೇಷನ್, ಆ ಒಂದೆಲ್ಲ ನಾವು ಫರ್ದರ್ ಇನ್ವೆಸ್ಟಿಗೇಟ್ ಮಾಡ್ತೇವೆ. ಸೊ ಇಷ್ಟು ಇನ್ಫಾರ್ಮೇಷನ್ ನಾವು ಈಗ ತಮಗೆ ಕೊಟ್ಟಿದ್ದೀವಿ. ಏನಾದರೂ ತಮಗೆ ಕೇಳಲಿಕ್ಕಿದೆ ತಾವು ಕೇಳ್ಬೋದು.
ಕೊಪ್ಪಳದವ್ರು ಏನು ಅಮಾಯಕರ ಸರ್ ಕೊಪ್ಪಳದವ್ರು?
Completely collateral damage. ಇವರು ಇವರ ಮಾಹಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇವ್ರ ಪ್ಲ್ಯಾನ್ ಏನಿತ್ತಂದರೆ, ಎಲ್ಲರಿಗೆ ಫಿನಿಶ್ ಮಾಡಿಬಿಟ್ಟು ಮನೆಯಲ್ಲಿ ಏನು ಸಿಗುತ್ತೆ, ಕ್ಯಾಶ್ ಆಗಲಿ ಜ್ಯುವೆಲ್ರಿ ಆಗಲಿ ಏನಾಗಲಿ, ಈ ಅಟ್ಯಾಕಿಂಗ್ ಗ್ಯಾಂಗ್ಗೆ ಹೋಗೋದು ಅಲ್ಲ, ನೀವು ತಗೊಂಡು ಹೋಗಿ ಅಂತ ಆ ಥರ ಹೇಳಿಬಿಟ್ಟಿದ್ರು ಅವ್ರಿಗೆ. ಅವ್ರಿಗೆ ಗೊತ್ತಿರಲಿಲ್ಲ ಬೇರೆ ಯಾರು ಕೂಡ ಮನೆಯಲ್ಲಿ ಆವಾಗ ಇತ್ತು. ಅವರು ಮೂರು ಜನ ಅಂದ್ಕೊಂಡು ಬಂದಿದ್ದಾರೆ.
ಅಂದ್ರೆ ಟಾರ್ಗೆಟ್ ತಂದೆ ತಾಯಿ ಮಗ.
ತಂದೆ ತಾಯಿ ಮಗ ಟಾರ್ಗೆಟು. ಬೇರೆ ಏನು ಡ್ಯಾಮೇಜ್ ಆಗಿದೆ ಎಲ್ಲ ಕೊಲೆಟ್ರಲ್. ಪ್ರಕಾಶ್ ಬಾಕಳೆ ಆವಾಗ ಸೌಂಡ್ ಕ್ರಿಯೇಟ್ ಮಾಡಿದ್ದಾನೆ, ಅದಕ್ಕೆ ಬಚಾವ್ ಆಯಿತು. ಪೊಲೀಸ್ಗೆ ಫೋನ್ ಮಾಡಿದ್ದಾರೆ, ಅದೆಲ್ಲ ನೋಡಿಬಿಟ್ಟು ಗಾಬರಿನಲ್ಲಿ ಅವರು ಬಿಟ್ಬಿಟ್ರು ಅಲ್ಲಿಂದ. Otherwise he was also target. Intention ಒಂದಿದ್ದರೆ ಎಲ್ಲರ ಮೇಲೆ ಬರುತ್ತೆ. ಸೊ ಮರ್ಡರ್ನಲ್ಲಿ ಎಂಟು ಜನ ಎಲ್ಲರೂ ಯಾರು ಎಕ್ಸಿಕ್ಯೂಟ್ ಮಾಡಿದಾರೋ ಬೇರೆ ವಿಷಯ.
ಸುಪಾರಿ ಲಿಂಕ್ ಹೇಗೆ ಬೆಳೀತಂತ ಹೇಳಿ, ಸುಪಾರಿ ಲಿಂಕ್ ಹೇಗೆ ಬೆಳೀತು ಅಂತ.
ಸುಪಾರಿ
ಹಾ, ಇವರು ಸುಪಾರಿ ಕೊಡ್ತಾರಲ್ಲ, ಯಾವ ರೀತಿ ಲಿಂಕ್ ಹೇಳೋದು?
ಲಿಂಕ್ ಲಿಂಕ್ ಹೆಂಗ್ ಬೆಳಿತೆ ಅಂತ ಯಾವ ಯಾವ ರೀತಿ ಕೊಡ್ತಾರೆ?
ಅದು I think not the right answer from my side. I think ಅದು ಕೊಡಲಿಕ್ಕೆ ನಾನು ಆಗಲ್ಲ. ಸೊ ಈ ಎಂಟು ಜನ ಎಲ್ಲರೂ ಒಂದೇ ಆರೋಪಿ, ಎಲ್ಲರ ಮೇಲೆ ಒಂದೇ ಸೆಕ್ಷನ್ ಬರುತ್ತೆ.
ಅಂದ್ರೆ ಮಹಾರಾಷ್ಟ್ರ ಮಿರಜ್ದವ್ರಲ್ಲ ಸರ್ ಅವ್ರು ಕೊಲೆ ಮಾಡಿದವರು, ಅವ್ರಿಗೆ ಇವ್ರಿಗೆ ಹೆಂಗ ಲಿಂಕ್, ಹೆಂಗ್ ಪರಿಚಯ, ಹೆಂಗ್ ಬೆಳೀತು?
ಕರೆಕ್ಟ್ ನೋಡಿ, ಈಗ ವಿನಾಯಕ್ ವಿನಾಯಕ್ ಫೈರೋಜ್ಗೆ ಎಂಪ್ಲಾಯ್ ಮಾಡಿದ್ದಾನೆ, ಫೈರೋಜ್ ಎಲ್ಲ ಆರ್ಗನೈಸ್ ಮಾಡಿದ್ದಾನೆ. ಶಾರ್ಟ್ ಟರ್ಮ್ ಪ್ಲ್ಯಾನ್, ಭಾಳ ಹಿಂದಿಂದ ಆಗ್ತಾ ಇಲ್ಲ, ಶಾರ್ಟ್ ಟರ್ಮ್ ಪ್ಲ್ಯಾನ್ ಇದೆ. ಎಕ್ಸಾಕ್ಟ್ ಹೇಳೋದು ಸರಿ ಇರಲ್ಲ, ಯಾಕಂದರೆ we will verify everything. ಇಲ್ಲಿ ಸದ್ಯಕ್ಕೆ ಯಾವುದು ಗೊತ್ತಾಗ್ತಾ ಇಲ್ಲ, ಯಾಕಂದರೆ ನಮಗೆ ಸ್ಟೋರಿ ಕಂಪ್ಲೀಟ್ ಸಿಗ್ತಾ ಇದೆ ಇದರಲ್ಲಿ. ಇಲ್ಲಿವರೆಗೆ ದತ್ತಾತ್ರೇಯದು ಆ್ಯಕ್ಟಿವಿಟಿ ನಾವು ಕಂಡು ಇರಬಹುದು. ಯಾಕಂದರೆ ನೋಡಿ, ಅದು ಭಾಳ ಇಂಪಾರ್ಟೆಂಟ್. ನಾವು ಕೂಡ ಯಾಕೆ ಇಷ್ಟೊಂದು ಸೀರಿಯಸ್ ಇಷ್ಟೊಂದು ಸೀರಿಯಸ್ ಪ್ಲ್ಯಾನಿಂಗ್ ಮಾಡಬಹುದು, ತಲೆಗೆ ಬಂದಿರಬಹುದು. ಯಾಕಂದರೆ ಆ ಥರ ಥ್ರೆಟ್ ಇದೆ. ನೋಡ್ತೀನಿ ನಿಮಗೆ, ನೋಡ್ತೀನಿ ಅಂದರೆ ಏನು, ಈಗ ಅವರು ಪ್ರಾಪರ್ಟಿ ಇವ್ರ ನಾಲೆಜ್ ಇಲ್ಲದೆ ಇವ್ರ ಹೆಸರಲ್ಲಿ ಇಟ್ಕೊಡ್ತಾ ಇದ್ದಾರೆ. ಇವ್ರಿಗೆ ಗೊತ್ತಾಗಿ ಇವನು ಎರಡು ಮೂರು ಯೂಸ್ ಮಾಡಿದ್ದಾನೆ. ಆಮೇಲೆ ಅವ್ರಿಗೆ ವಾರ್ನಿಂಗ್ ಅವನಿಗೆ ವಾರ್ನಿಂಗ್ ಕೊಟ್ಟಿದೆ.
ಸರ್, ಯಾವ್ಯಾವ ಪ್ರಾಪರ್ಟಿ?
ಬಿಡಿ, I mean I think that's not right to answer. I think ಇದು ಫೋರ್ ಫೈವ್ ಡೇಸ್ನಲ್ಲಿ ಪ್ಲ್ಯಾನಿಂಗ್ ನಡೀತಿದೆ.
Sir, ಈಗ ಅವ್ರು ಸೀಟ್ ಮಾಡ್ಕೊಂಡಿದ್ರು, ಯಾರು ಎಲ್ಲಿಂದ ಹೋಗಿದ್ರು? ಅಲ್ಲಿ ಗಾಡಿ ತಗೊಂಡು
ಇದರಲ್ಲಿ ಫೋರ್ ಫೈವ್ ಡೇಸ್ನಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ.
ಅಂದ್ರೆ ಫೈವ್ ಡೇಸ್ ಇಲ್ಲೇ ಬಂದು ಉಳ್ಕೊಂಡಿದ್ರು ಸರ್ ಅವರು.
ಕಾರ್ ಕಾರ್ ಜಪ್ತಿ ಮಾಡಿದ್ರಲ್ಲ ಸರ್,
ಅದು ಕೊಲೆ ಮಾಡೋಕ್ಕಿಂತ ಫೈವ್ ಡೇಸ್ ಮುಂಚೆನೇ ಇಲ್ಲಿ ಬಂದು ಉಳ್ಕೊಂಡಿದ್ರು ಸರ್.
ಕಾರ್
ಹೌದು, ಅಡ್ವಾನ್ಸಲ್ಲಿ ಬಂದು ಪ್ಲ್ಯಾನ್ ಮಾಡಿದ್ದಾರೆ. ಸೊ ಪ್ರಾಪರ್ ಪ್ಲ್ಯಾನಿಂಗ್ ಇದೆ ಇದರಲ್ಲಿ.
ಅಲ್ಲ ಸರ್,
ಇದು
ಅಂದ್ರೆ ರಿಹರ್ಸಲ್ ಏನಾದ್ರು ಮಾಡಿದ್ರ?
ಕಾರು ಇವ್ಯಾವ ತಗೊಂಡಿದ್ರಲ್ಲ ಸರ್, ಯಾರು ಕೊಟ್ಟಿದ್ರು? ವೆಹಿಕಲ್ ವ್ಯವಸ್ಥೆ ಹೆಂಗಾಗಿದೆ?
ಅಂದ್ರೆ ಮನಿ ಸುತ್ತಮುತ್ತ ಎಲ್ಲ
ದಯವಿಟ್ಟು ಯಾರು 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 ಯಾರೊಬ್ಬರು, ಅದರ್ವೈಸ್ I will not.
ವೆಹಿಕಲ್ ವ್ಯವಸ್ಥೆ ಅದು ಹೆಂಗಾಗಿದೆ ಸರ್? ಅವ್ರಿಗೆ Vehicle ವ್ಯವಸ್ಥೆ ಹೆಂಗಾಯ್ತು?
ಏನು ಇದು ನೋಡಿ, ವ್ಯವಸ್ಥೆ ಮಾಡೋದು ಎಲ್ಲ ಜವಾಬ್ದಾರಿ ಈ ಸಂದರ್ಭದಲ್ಲಿ ಫೈರೋಜ್.
ಬೈಕ್ ಕೊಟ್ಟಿದ್ರು ಅವ್ರಿಗೆ ಬರ್ಲಿಕ್ಕೆ?
ಅವನು ಕಂಪ್ಲೀಟ್ ಕಾಂಟ್ರಾಕ್ಟ್ ತಗೊಂಡಿದ್ದ ವಿನಾಯಕ್ ಕಡೆಯಿಂದ. ಎಲ್ಲ ಅರೇಂಜ್ಮೆಂಟ್ ಆಗಲಿ, ವೆಹಿಕಲ್ ಆಗಲಿ, ವೆಪನ್ ಆಗಲಿ, ರೆಕ್ಕಿ ಮಾಡಲಿ, ಎಲ್ಲ ಜವಾಬ್ದಾರಿ ಫೈರೋಜ್ ತಗೊಂಡಿದ್ದಾನೆ. ಫೈರೋಜ್ ಕಡೆಯಿಂದ ಇಲ್ಲಾಗಿದೆ.
ಸರ್, ಫೈರೋಜ್ ಬರೇ
He has become an employee to Vinayak for this particular case. ಅವನು ಅವನ ಮಧ್ಯದಲ್ಲಿ ಅಗ್ರಿಮೆಂಟ್ ಇತ್ತು ಒಂದು, ಆ ಅಗ್ರಿಮೆಂಟ್ ಪ್ರಕಾರ ಆರ್ಗನೈಸ್ ಮಾಡಿದ್ದಾನೆ.
sir, ಅದು ಪೇಮೆಂಟ್ ಅರವತ್ತ್ಮೂರು ಲಕ್ಷ.
ಅರವತ್ತೈದು ಲಕ್ಷ ಅದು ಕಾಂಟ್ರಾಕ್ಟ್. ನಾವು ನಾವು ಮೂರು ಮಚ್ಚು ನಾವು ಸೆಕ್ಯೂರ್ ಮಾಡಿ
ಆರೋಪಿಗಳು
ಸರ್, ಆರೋಪನ ಬಂಧನ ಮಾಡಿದ್ರಿ,
ಏನು ಮಿರಜ್
ಸರ್, ಈಗ
ಅಲ್ಲೇನು ಚಾಲೆಂಜ್ ಆಗಿತ್ತು
ನೋಡಿ, ನಾಲ್ ನಾಲ್ಕು ಆರೋಪಿಗಳು ನಾವು ಮಿರಜ್ನಲ್ಲಿ ಸೆಕ್ಯೂರ್ ಮಾಡಿದ್ದೇವೆ.
ಈಗ ಅವನೇ ಸುಪಾರಿ ಕೊಟ್ಟಿದ್ದ
ಉಳಿದಿದ್ದ ಎಲ್ಲರೂ ಗದಗ.
ಚಾಲೆಂಜ್ ಆಗಿತ್ತು ಸರ್.
ಇದು ಇದು ಚಾಲೆಂಜ್ ಚಾಲೆಂಜ್ ಅಂತ ಇದರಲ್ಲಿ ತುಂಬ ಚಾಲೆಂಜಿಂಗ್ ಇತ್ತು.
ಅಲ್ಲಿ ಮಿರಜ್ ಮಿರಜ್ನಲ್ಲಿ ಯಾವ ರೀತಿ ಕಾರ್ಯಾಚರಣೆ ಆಯಿತು ಅಂತ
ಬರೀ ಬರೀ ಸಿಂಪಲ್ ಚಾಲೆಂಜ್ ಇರಲಿಲ್ಲ ಇದರಲ್ಲಿ. It was complete blind case at one point. ಒಂದು ವೇಳೆಗೆ ಕಂಪ್ಲೀಟ್ಲಿ ಬ್ಲೈಂಡ್ ಇತ್ತು. ಆಮೇಲೆ ಕ್ಲೂ ಕ್ಲೂಸ್ ಮೇ ಕ್ಲೂ ಕ್ಲೂಸ್ ಮೇಲೆ ತಮ್ ತಮಗೆ ಗೊತ್ತಿತ್ತು, ಕ್ಲೂಸ್ ಮೇಲೆ ವರ್ಕ್ ಆಗಿ ಐದಾರು ಟೀಮ್ ಕಂಟಿನ್ಯೂಸ್ಲಿ ವರ್ಕ್ ಆಗ್ತಿತ್ತು.
ಯಾಕಂದ್ರೆ ಮನೆಯವ್ರಿಗೆ ಮನೆಯವ್ರಿಗೆ ಒಂದ್ ರೀತಿ ಇದಿರ್ಲಿಲ್ಲ ಅದು.
ಸೊ ಯಾವ ರೀತಿಲಿ ನಾವು ಡಿಟೆಕ್ಟ್ ಮಾಡಿದ್ದೀವಿ ಯಾವಾಗಲೂ ಹೇಳಬಾರ್ದು. I think
sir, ಈಗ Prakash ಬಾಕ್ಲೆ
ಐದು ಐದು
because
ಅವರು
ಟೀಮ್ ರಚನೆ ಮಾಡಿದ್ರು ಯಾರ್ಯಾರು?
ನೋಡಿ, continuous five six team five six team ಅದು ಅದು ಬೇರೆ ಬೇರೆ ಸರ್ವೆಲೆನ್ಸ್ ಮೇಲೆ ಆಗ್ತಾಯಿದೆ ಕೆಲಸ, ಸಮ್ ಏನೋ ಟ್ರ್ಯಾಕಿಂಗ್ ಮೇಲೆ ಆಗ್ತಾಯಿದೆ. ಸೊ ಆ ರೀತಿಯಲ್ಲಿ ಸ್ಪೆಸಿಫಿಕ್ ಆಗಿ ಹೇಳೋದಷ್ಟು ಸರಿ ಇರಲ್ಲ. Investigation we should not tell.
Sir, ಇದು ಕ್ಲೂ ಏನು ಸರ್? ಅಂದ್ರೆ ಯಾವ ರೀತಿ ನೀವು ಅಂದ್ರೆ ಇವ ಇವನ ಅಂತ ಹೇಳಿ ಮಾಸ್ಟರ್ ಮೈಂಡ್ ಅಂತ ಹೇಳಿ ಅದು
ಯಾಕಂದ್ರೆ ಅವ್ರ ತಂದೆ
ನೋಡಿ, ಯಾರೇ ಯಾರೇ ಸಾಮಾನ್ಯವಾಗಿ ಕ್ರೈಮ್ ಯಾವಾಗಲೂ ಮಾಡುವಾಗ ಏನಾದರೂ ಕ್ಲೂಸ್ ಬಿಟ್ಟು ಹೋಗ್ತಾರೆ.
ಕ್ಲೂ ಏನಿದೆ ಅಂತ?
ಸೊ ನಾವು I think first day ಆವಾಗಲೂ ನಿಮಗೆ ಹೇಳಿದೆ, ನಮಗೆ ಕ್ಲೂಸ್ ಇದೆ, ಕ್ಲೂಸ್ ಮೇಲೆ ನಾವು ಕೆಲಸ ಮಾಡ್ತೀವಿ. ಯಾರು ಬೆನಿಫಿಷರಿ ಆಗಬೇಕಲ್ಲ ಇಂಥ ಕ್ರೈಮ್ ನಡೆದಿದ್ರೆ. ಮತ್ತು ಆವಾಗ ನೋಡಿ ಯಾಕೆ ಮಾಡಬೇಕು, ಅದು ಭಾಳ ಇಂಪಾರ್ಟೆಂಟ್. ಯಾರು ಬೆನಿಫಿಷರಿ ಆಗಬೇಕಲ್ಲ ಅಂಥ ಕ್ರೈಮ್ಗೆ, ಆ ಒಂದು ಕ್ಲೂಸ್ ಮೇಲೆ ನಾವು ಕೂಡ
ಸರ್, ಅವತ್ತಿನ ದಿನ ಆರೋಪಿ ಕೂಡ ವಿನಾಯಕ ಬಾಕ್ಲೆ ಅಲ್ಲೇ ಇದ್ರು ಅವರು.
ಅಲ್ಲೇ ಇದೆ ಸರ್, ಸ್ಥಳದಾಗಿದೆ ಸರ್.
ಅವತ್ತಿನ ದಿನ ಅಲ್ಲೇ ಬಂದು ನಾನೇನು ಮಾಡಿದ್ದೇ ಇಲ್ಲ ಅನ್ನೋ ಅಂತ ಹೇಳಿ ಅಮಾಯಕರಾಗಿ ನಿಂತಿದ್ದರು ಅವರು.
ಕರೆಕ್ಟ್ ಅವರು ಪ್ಲ್ಯಾನ್ ಮಾಡ್ತಾರಲ್ಲ.
ಅವ್ರ ತಂದೆಗಿರೋದು ಎರಡನೇ ಮೇಲೆ ಅನುಮಾನ ಇತ್ತು ಸರ್.
ಪ್ಲ್ಯಾನ್ ಮಾಡ್ತಾರಲ್ಲ, ಬಟ್ ಅವ್ರಿಗೆ ಗೊತ್ತಾದ ಮೇಲೆ ಈಗ ನಾವು ಸಿಕ್ಕಾಕೊಳ್ತೇವೆ, ಆವಾಗ ಇಲ್ಲಿಂದ ಓಡುವಾಗ ನಾವು ಅವ್ರಿಗೆ ಹಿಡ್ದಿದ್ದೇವೆ.
ಅಂದ್ರೆ ಅದು ಗೊತ್ತಾದ ಅವನು ಎಸ್ಕೇಪ್ ಆಗಿಲ್ಲ ಸರ್ ಅವನು.
ಎಲ್ಲಿ ಎಸ್ಕೇಪ್ ಆಗ
ಎಸ್ಕೆ ಎಸ್ಕೇಪ್ ಮಾಡೋ ಪ್ರಯತ್ನ ಮಾಡಿದರು, ಆವಾಗ ನಾವು ಹಿಡ್ದಾಯಿತು. ಸೊ ಸೊ ಅಲ್ಲಿವರೆಗೆ ವಾಚ್ ಮಾಡಿದ್ದಾರೆ.
ಈ ಈ ಆರೋಪಿಗಳು
ಹಾಂ,
ಎಲ್ಲಿವರೆಗೆ ಗೊತ್ತಾಗಿದೆ ಅವರಿಗೆ ಈಗ ಬಚಾವ್ ಮಾಡಲಿಕ್ಕಾಗಲ್ಲ, then started running. ಅದು ಅವ್ರಿಗೆ ನಾವು ಸೆಕ್ಯೂರಿಟಿ ಕೊಟ್ಟಿದ್ದೇವೆ. ಮತ್ತು ಜೀವ ಅವರಿಗೆ ಡೆಫಿನೆಟ್ಲಿ ಇತ್ತು, ಆ ದಿವಸದಿಂದಲೇ ಅವರಿಗೆ ಕೊಟ್ಟಿದ್ದೇವೆ. ಈಗ ಯಾರ ಕಡೆಯಿಂದ ಭಯ ಇತ್ತು ಅವ್ರು ಅರೆಸ್ಟ್ ಆಗಿದ್ದಾನೆ. Three ninety six is a very serious crime.
ಅಂದರೆ ದರೋಡೆ ಏನೂ ಆಗಿಲ್ಲ.
ಆಗಿಲ್ಲ, ಬಟ್ ಪ್ಲಾನ್ ಅದೇ ಇತ್ತು. ಏನೇನು ಸಿಕ್ಕರೆ ಅಲ್ಲಿ ಜ್ಯುವೆಲ್ರಿ ಆಗಲಿ ಅಥವಾ ಕ್ಯಾಶ್ ಆಗಲಿ ಎಲ್ಲ ನಿಮ್ಮದೇ. ಆ ಒಂದು ಸೆಂಟೆನ್ಸ್ ಬಂದ ಮೇಲೆ, ಆ ಒಂದು ಅಭಿಪ್ರಾಯ ಅವ್ರ ಕಡೆಯಿಂದ ಬಂದ ಮೇಲೆ, ಇದು ಇನಿಷಿಯಲಿ ನಾವು ಕೂಡ ಹಾಗೆ ಅಂದ್ಕೊಂಡಿದ್ದೇವೆ. ಯಾಕಂದರೆ ಎಲ್ಲ ಜ್ಯುವೆಲ್ರಿ ಹಾಗೆ ಇಂಟ್ಯಾಕ್ಟ್ ಇತ್ತು.
ಅಂದ್ರೆ ಡೀಲ್ ಆ ಥರ ಆಗಿತ್ತೇನು ಸರ್? ಅಲ್ಲಿ ಏನು ಸಿಕ್ಕರೆ ಎಲ್ಲ ಲೂಟಿ ಮಾಡೋದು ನಿಮ್ಮದೇ ಅಂತ ಅನ್ಬೋದು.
ಹಾಂ, ಅದು ಡೀಲ್ ಹಾಗೆ ಆಗಿತ್ತು. So it is dacoity only, dacoity with intent to kill ಹಾಗೆ ಇದೆ. ನಮಗೆ ಆ ಥರ ಯಾವುದೇ ಮಾಹಿತಿ ಇಲ್ಲ. ಇನ್ವೆಸ್ಟಿಗೇಷನ್ ನಾವೇ ಮಾಡ್ತಿದ್ದೇವೆ. ನಮಗೆ ಇಲ್ಲಿವರೆಗೆ ಆ ಥರ ಮಾಹಿತಿ ಇಲ್ಲ.
ನಿನ್ನೆ ಮಾತಾಡಿದಾಗ ಹೇಳಿದ್ರು ಸರ್ ಅವರು.
ಸೆಕೆಂಡ್ ಡೇ ಹೇಳಿದ್ರು ಸರ್ ಅವರು.
ನಮಗೆ ನಮಗೇನು ಹೇಳಿದ್ರು ನಮಗೆ ಅದು ಇಂಪಾರ್ಟೆಂಟ್ ಇದೆ, because ನಾವು ಅದು ಇಮಿಡಿಯೇಟ್ಲಿ ಚೆಕ್ ಆಯಿತು.
ಮನ್ಯಾಗಿನೂ ಸ್ವಲ್ಪ ತೊಗೊಂಡು ಹೋಗಿ.
ನಮ್ಮದು ಭಾಳ ಸಹಕಾರ ಆಯಿತು. ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ತಮ್ಮ ಕಡೆಯಿಂದ ಭಾಳ ನಮಗೆ ಮಾಹಿತಿ ಬಂದಿದೆ. ಅದು ಭಾಳ ಇಂಪಾರ್ಟೆಂಟ್ ಇತ್ತು. ವರ್ಕ್ ರೆಕಗ್ನಿಷನ್ಗಿಂತ ಯಾವುದೇ ಪ್ಯಾರಲಲ್ ಇಲ್ಲ, ಅಮೌಂಟ್ ಇಂಪಾರ್ಟೆಂಟ್ ಇಲ್ಲ.
ರೀಸೆಂಟ್ ಪಾಸ್ಟಲ್ಲಿ ಇದೆ highest amount sir ಸ್ಟೇಟಲ್ಲಿ.
Five five lakh is one of the highest and recognition of work.
ತಮಗೆಲ್ಲ ಗೊತ್ತಿರೋ ಹಾಗೆ ಗದಗ ಜಿಲ್ಲೆಯಲ್ಲಿ, ಗದಗ ನಗರದಲ್ಲಿ ಪ್ರಕರಣ ದಾಖಲಾದಾಗ ನಮಗೆ ಒಂದು ವಿಶೇಷ ಚಾಲೆಂಜಿಂಗ್ ಆಗಿ ಈ ಒಂದು ಪ್ರಕರಣ ಇತ್ತು. ಘಟನೆ ನಡೆದ ತಕ್ಷಣ ನಾನು ಸಾಹೇಬರಿಗೆ ಈ ಮಾಹಿತಿ ನೀಡಿದಾಗ ತಕ್ಷಣ ಹೊರಟು ಬಂದು ಇಲ್ಲಿ ಸ್ಥಳದಲ್ಲಿ ಮೊನ್ನೆ ನಮ್ಮ I G ಸಾಹೇಬರು ಸ್ಥಳದಲ್ಲಿ ನಿಂತ್ಕೊಂಡು ನಮಗೆಲ್ಲ ಮಾರ್ಗದರ್ಶನ ಮಾಡಿ ಪ್ರತಿ ದಿವಸ ಸುಮಾರು ಕನಿ ಕನಿಷ್ಠ ಅಂದ್ರೆ ಒಂದು ಹತ್ತು ಸಾರಿ ನನ್ನ ಜೊತೆಗೆ ಮಾತಾಡಿ ಏನು ಮಾಡಬೇಕು ಏನು ಅಂಥೇಳಿ ಪ್ರತಿ ಹಂತದಲ್ಲೂ ನಮಗೆ ಮಾರ್ಗದರ್ಶನ ಮಾಡಿ ಎಲ್ಲ ರೀತಿಯಿಂದ ಸಪೋರ್ಟ್ ನಮಗೆ ಕೊಟ್ಟು, ಮಾರಲ್ ಸಪೋರ್ಟ್ ಇರ್ಬೋದು, ಬೇರೆ ಬೇರೆ ಆಫೀಸರ್ ಸ್ಟಾಫ್ ಬೇಕು ಅಂದಾಗ ಅಥವಾ ಬೇರೆ ಏನೇ ಟೆಕ್ನಿಕಲ್ ಲಾಜಿಸ್ಟಿಕಲ್ ಸಪೋರ್ಟ್ಸ್ ಎಲ್ಲ ನಮಗೆ ಕೊಟ್ಟು ಈ ಒಂದು ಕೇಸ್ ಪತ್ತೆ ಆಗಲಿಕ್ಕೆ ತುಂಬ ಅವರು ನಮಗೆ ಸಾಹೇಬರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೆ ನಾನು ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಸರ್. ಅದೇ ರೀತಿ ನಮ್ಮ ಹಿರಿಯ ಅಧಿಕಾರಿಗಳಾದಂಥ ಎ ಡಿ ಜಿ ಯಲ್ಲೊಂಡ ಸಾಹೇಬರು, ಎ ಡಿ ಜಿ ಇಂಟೆಲಿಜೆನ್ಸ್ ಸಾಹೇಬರು ಮತ್ತು ನಮ್ಮ D G and I G ಸಾಹೇಬರು ಅವರು ಕೂಡ ನಮಗೆ ಏನು ವಿಶೇಷವಾದ ಒಂದು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಈ ಒಂದು ಕ್ಯಾಶ್ ರಿವಾರ್ಡ್ ಅಂತಾವು ಕಡಿಮೆ ಆಯಿತು ಅಂತಂದರು ಸಂತೋಷ, but one of the highest amounts recent ಫಾಸ್ಟಲ್ಲಿ announce ಮಾಡಿದ್ದು ನಮ್ಮ ಈ ಜಿಲ್ಲೆಗೆ. ಇಷ್ಟೊಂದು ಅಮೌಂಟ್ ಅಂದರೆ ರಿವಾರ್ಡ್ ಇದರಲ್ಲಿ ಇದು ತುಂಬ ಜಾಸ್ತಿನೇ, ಯಾರಿಗೂ ಕೂಡ ಇತ್ತೀಚೆಗೆ ಕೊಟ್ಟಿಲ್ಲ. ಅಷ್ಟು ಜಾಸ್ತಿ ಅಮೌಂಟನ್ನು ನಮ್ಮ ಜಿಲ್ಲೆಗೆ ಸಾಹೇಬರು ಕೊಟ್ಟಿದ್ದಾರೆ. ಸಾಹೇಬ್ರ ಪರವಾಗಿ ಮತ್ತು ನನ್ನ ಪರವಾಗಿ, ನಾವು ವೈಯಕ್ತಿಕವಾಗಿ ಮತ್ತು ನಮ್ಮೆಲ್ಲ ಟೀಮ್ ಪರವಾಗಿ ಮಾನ್ಯ D G I G P ಸಾಹೇಬರು ಕೂಡ ನಾನು ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. Thank you. ಅದೇ ರೀತಿ ತಾವೆಲ್ಲ ನಮಗೆ ಪ್ರತಿ ಹಂತದಲ್ಲಿ ಸರ್, ಕೆಲವು ಸಲ ಅವ್ರ ಹತ್ರ ಮಾಹಿತಿ ಇದ್ದರೂ ಕೂಡ ಹಾಕಬೇಡ್ರಿ, ಇನ್ವೆಸ್ಟಿಗೇಷನ್ಗೆ ಹ್ಯಾಂಪರ್ ಆಗ್ತದೆ ಅಂದರೆ ಅದಕ್ಕೆ ತಾವೆಲ್ಲ ಸಹಕಾರ ಮಾಡಿ ಕೆಲವು ಇನ್ಪುಟ್ಸ್ ಕೂಡ ಕೊಟ್ಟಿದ್ದೀರಿ. ಮತ್ತು ಬೇರೆ ಬೇರೆ ಕೆಲವು ಖಾಸಗಿ ವ್ಯಕ್ತಿಗಳು ಕೂಡ ನಮಗೆ ಸಹಾಯ ಮಾಡಿದ್ದಾರೆ ಸರ್. ಅವ್ರಿಗೆ ಮತ್ತು ತಮಗೂ ಎಲ್ಲ ಕೂಡ ನಾನು ವಿಶೇಷವಾಗಿ ಧನ್ಯವಾದ ಸಲ್ಲಿಸ್ತೇನೆ. Thank you very much.